ಮೂವರ ಬಾಳಿನಲ್ಲಿ ಮಾಯಾಂಗನೆ ಚಲ್ಲಾಟವನ್ನ ಆಡಿದ್ದಾಳೆ ಖತರ್ನಾಕ್ ಲೇಡಿ. ನಾವೀಗಾಗಲೇ ಸಾಕಷ್ಟು ಹನಿ ಟ್ರ್ಯಾಪ್ ಪ್ರಕರಣಗಳನ್ನೆಲ್ಲವನ್ನು ಕೂಡ ನೋಡ್ತಾ ಇದ್ವಿ. ನಿನ್ನೆ ಒಂದು ಇಲ್ಲಿ ಬೆಂಗಳೂರಿನಲ್ಲೂ ಕೂಡ ನಡೆದಿದ್ದಂಥ ಒಂದು ಘಟನೆಯನ್ನು ನೋಡ್ತಾ ಇದ್ವಿ. ಅದನ್ನು ಮೀರಿಸುವಂತ ಒಂದು ಪ್ರಕರಣ ಇದು. ಪ್ರೀತಿ ನಿಶ್ಚಿತಾರ್ಥ ಮದುವೆ ಹೆಸರಲ್ಲಿ ದೋಖವನ್ನ ಮಾಡಲಾಗಿದೆ. ಮಂಡ್ಯದಲ್ಲಿ ಲವ್ ಮನಿ ದೋಖಾ ಕಹಾನಿ ಇದು. ಮೂವರ ಬಾಳಿನಲ್ಲಿ ಚಲ್ಲಾಟವನ್ನ ಆಡಿದ್ದಾಳೆ ಒಬ್ಳು ಸುಂದರಿ. ಪ್ರೀತಿ ನಿಶ್ಚಿತಾರ್ಥ ಮದುವೆ ಹೆಸರಲ್ಲಿ ದೋಖವನ್ನ ಮಾಡಿದ್ದಾಳೆ. ಮಂಡ್ಯದಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಮಂಡ್ಯ ಜಿಲ್ಲೆಯ ವೈಷ್ಣವಿ ಎಂಬಾಕೆಯ ಕಳ್ಳಾಟ ಇದು, ಮೋಸದಾಟ. ಹಾಸನದ ರಘು ಮಂಡ್ಯದ ಶಶಿಗೆ ಪ್ರೀತಿ ಹೆಸರಲ್ಲಿ ಮೋಸವನ್ನ ಮಾಡಿದ್ದಾಳೆ ಈಕೆ. ಶಿವು ಎಂಬಾತನ ಜೊತೆಗೆ ಮದುವೆ ಆಗಿ ವೈಷ್ಣವಿ ಕಳ್ಳಾಟವನ್ನ ಕೂಡ ಆಡಿರುವಂಥದ್ದು. ಮೂವರಿಗೆ ಮೋಸವನ್ನ ಮಾಡಿದ್ದಾಳೆ ಈಕೆ. ಹಾಸನದ ರಘು ಜೊತೆ 5 ವರ್ಷಗಳ ಕಾಲ ಪ್ರೀತಿಯನ್ನ ಮಾಡಿದ್ಲು, ಲವ್ ಅಲ್ಲಿದ್ಲು. ಧರ್ಮಸ್ಥಳದಲ್ಲಿ ಮದುವೆಯನ್ನ ಆಗ್ಲಿಕ್ಕೆ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ವೈಷ್ಣವಿ ಎಸ್ಕೇಪ್ ಆಗಿದ್ದಾಳೆ. ಮದ್ವೆಗೆ ಕೊಟ್ಟಂತ ಸೀರೆ ಆಭರಣಗಳ ಜೊತೆಗೆ ದೋಚ್ಕೊಂಡು ಎಸ್ಕೇಪ್ ಆದ್ಲು. ಅದಾದ್ಮೇಲೆ ಸೀನ್ ಕಟ್ ಮಾಡಿ ನೋಡಿದ್ರೆ ಮತ್ತೊಬ್ಬ ಪ್ರಿಯಕರ ಶಿವು ಎಂಬಾತನ ಜೊತೆ ಜೂಟಾಗಿದ್ಲು. ಶಿವು ಜೊತೆ ಮದ್ವೆ ಆಗಿ 1 ವರ್ಷ ಸಂಸಾರವನ್ನ ಮಾಡಿದ್ಲು. ಆ ಶಿವು ಜೊತೆ ಮದ್ವೆ ಆಗಿ 1 ವರ್ಷ ಸಂಸಾರವನ್ನ ಕೂಡ ಮಾಡಿದ್ಲು. ಶಿವು ಜೊತೆ ಮುನಿಸ್ಕೊಂಡು ನಂತರ ತವರನ್ನ ಸೇರಿದ್ಲು ಈ ವೈಷ್ಣವಿ. ಅದಾದ್ಮೇಲೆ ಶಶಿ ಎಂಬಾತನ ಪ್ರೀತಿಗೆ ಬೀಳ್ತಾಳೆ. ರಘು ಆಯ್ತು, ಶಿವು ಆಯ್ತು, ಅದಾದ್ಮೇಲೆ ಶಶಿ ಅನ್ನುವಂಥ ಬಕ್ರ ಮತ್ತೊಬ್ಬ ಸಿಕ್ತ. ಆತನನ್ನ ಕೂಡ ಯಾಮಾರಿಸಿದ್ಲು. ಶಶಿ ಎಂಬಾತನ ಪ್ರೀತಿಗೆ ಬಿದ್ದಿದ್ಲು ವೈಷ್ಣವಿ. ಕಳೆದ ಮಾರ್ಚ್ 24ರಂದು ಶಶಿ ಜೊತೆ ಮದುವೆ ಆಗ್ತಾಳೆ, ಎರಡನೇ ಮದುವೆ ಆಗ್ತಾಳೆ. ಮದುವೆ ಆದ 24 ಗಂಟೆಗಳಲ್ಲೇ ವೈಷ್ಣವಿ ಎಸ್ಕೇಪ್ ಆಗ್ತಾಳೆ. 24 ಗಂಟೆಲ್ಲೇ ಆತನ ಜೊತೆ ಏನ್ ಮದುವೆ ಆಗಿರ್ತಾಳೆ, ಅದಾದ್ಮೇಲೆ ಎಸ್ಕೇಪ್ ಆಗ್ತಾಳೆ. ಮದುವೆಗೆ 15 ಲಕ್ಷಕ್ಕೂ ಹೆಚ್ಚನ್ನ ಖರ್ಚು ಮಾಡಿದ್ದ ಹಣವನ್ನ ಶಶಿ, ಹಣ ಚಿನ್ನಕ್ಕಾಗಿ ರಘು ಶಶಿ ಬಾಳಲ್ಲಿ ವೈಷ್ಣವಿ ಚಲ್ಲಾಟ ಆಡಿದ್ಲು. ಮಂಡ್ಯದಲ್ಲಿ ದೂರು ದಾಖಲಿಸಿರುವಂತದ್ದು ಸಂತ್ರಸ್ತ ಶಶಿ ದೂರನ್ನ ಕೊಟ್ಟಿದ್ದಾನೆ, ಹಿಂಗೆಲ್ಲ ಯಾಮಾರಿಸಿದಾಳೆ ಅಂತ. ಇವನಿಗೆ ಮದ್ವೆ ಆಗಕ್ಕೂ ಮುಂಚೆ ಈಕೆಯ ಹಿನ್ನೆಲೆ ಗೊತ್ತಿತ್ತೋ ಏನೋ ಗೊತ್ತಿಲ್ಲ, ಆದ್ರೆ ಅದಾದ್ಮೇಲೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾನೆ, ಈ ರೀತಿಯಾಗೆಲ್ಲ ಯಾಮಾರಿಸಿದಾಳೆ, ದುಡ್ಡನ್ನೆಲ್ಲ ಹೊತ್ಕೊಂಡು ಪರಾರಿಯಾಗಿದ್ದಾಳೆ ಅಂತ. ಒಂದೇ ಒಂದು ದಿನ ಇದ್ದಿದ್ದು 24 ಗಂಟೆಲ್ಲೇ ಎಸ್ಕೇಪ್ ಆಗಿದ್ದಾಳೆ. ಮದ್ವೆಗೆ 15 ಲಕ್ಷಕ್ಕೂ ಹೆಚ್ಚು ಹಣವನ್ನ ಖರ್ಚು ಮಾಡಿದ್ದ. ಅದಾದ್ಮೇಲೆ ಆಕೆಗೆ ಮದುವೆಯ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಆಭರಣ ಎಲ್ಲ ಕೊಡಿಸಿದ್ದ. ಅದರ ಸಮೇತ ಎಸ್ಕೇಪ್ ಆಗಿರುವಂಥದ್ದು ಇವಳು. ಕಳೆದ ಮಾರ್ಚ್ 24ರಂದು ಶಶಿ ಜೊತೆ ಮದುವೆ ಆಗಿತ್ತು. ಮದುವೆ ಆದ 24 ಗಂಟೆಯಲ್ಲೇ ವೈಷ್ಣವಿ ಎಸ್ಕೇಪ್ ಆಗಿದ್ದಾಳೆ. ಫಸ್ಟು 5 ವರ್ಷಗಳ ಕಾಲ ರಘು ಅನ್ನೋನ್ ಜೊತೆ ಲವ್ ಅಲ್ಲಿದ್ಲು. ಅದಾದ್ಮೇಲೆ ಧರ್ಮಸ್ಥಳದಲ್ಲಿ ಮದುವೆ ಆಗೋಣ ಅಂತ ಹೇಳಿದಾಗ ಧರ್ಮಸ್ಥಳಕ್ಕೆ ಹೋದಾಗ ಅಲ್ಲಿಂದ ಎಸ್ಕೇಪ್ ಆಗಿದ್ಲು. ಮದುವೆ ಆಗೋ ದಿನನೇ ಎಸ್ಕೇಪ್ ಆಗಿದ್ಲು. ಅದಾದ್ಮೇಲೆ ಶಿವು ಅನ್ನೋನ್ ಜೊತೆ ಮದುವೆ ಆಗುತ್ತೆ ಈಕೆದು. ಮದುವೆ ಆಗಿ 1 ವರ್ಷ ಆದ ನಂತರ ಆತನ ಜೊತೆ ಜಗಳ ಆಡ್ಕೊಂಡು ಆತನನ್ನ ಕೂಡ ಬಿಟ್ಟಿದ್ಲು.
ಅದಾದ ಬಳಿಕ ಶಶಿ ಅನ್ನೋನ್ ಜೊತೆ ಲವ್ ಆಗಿ ಮದುವೆ ಆಗಿ 24 ಗಂಟೆಲೆ ಎಸ್ಕೇಪ್ ಆಗಿದ್ದಾಳೆ ಈ ಖತರ್ನಾಕ್ ಲೇಡಿ. ಮಂಡ್ಯದವಳು. ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಪೊಲೀಸರು ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆಕೆ ಎಲ್ಲಿದ್ದಾಳೆ, ಏನು ಎತ್ತ, ಅದ್ರ ಬಗ್ಗೆ ತನಿಖೆಯನ್ನ ಮಾಡ್ಲಾಗ್ತಾ ಇದೆ. ಎಸ್ಕೇಪ್ ಆಗಿ ಎಲ್ಲೋದ್ಲು ಅಂತ. ಈತನಿಂದ ಅದೆಷ್ಟು ದೋಚ್ಕೊಂಡು ಹೋಗಿದ್ದಾಳೋ ಗೊತ್ತಿಲ್ಲ ಇನ್ನು. ಆದ್ರೆ 15 ಲಕ್ಷ ಖರ್ಚು ಮಾಡಿ ಜೋರಾಗಿ ಮದುವೆ ಆಗಿದ್ದ. ಈಕೆಯ ಹಿನ್ನೆಲೆ ಗೊತ್ತಿದ್ದು ಮದುವೆ ಆದ್ನ ಅಥವಾ ಅದು ಗೊತ್ತಿಲ್ದಲೆ ಯಾಮಾರಿ 15 ಲಕ್ಷ ಖರ್ಚು ಮಾಡಿದ್ನೋ ಗೊತ್ತಿಲ್ಲ.
ಅಷ್ಟು ಲವ್ ಮಾಡ್ತಾ ಇದ್ದಂತೆ. ಯಾರನ್ನ ಹಾಸನ್ ಹುಡುಗನ ಜೊತೆ ಮದುವೆ ಫಿಕ್ಸ್ ಆಗಕ್ಕೆ ಮುಂಚೆನೇ ಅವ್ನ ಹಳೆ ಲವರು. ಬಟ್ ಅವ್ರ ಮನೆಯವರು ಹಾಸನ್ ಹುಡುಗಂಗೂ ಹೇಳಿರಲ್ಲ, ಲವ್ ಮಾಡ್ತಾ ಇದ್ದಾಳೆ ನನ್ನ ಮಗಳು ಈ ಥರ ಮಾಡ್ತಾವಳೆ ಅಂತ ಆ ಹುಡುಗಂಗೂ ಗೊತ್ತಿರಲ್ಲ. ಈ ಹಾಸನ್ ಹುಡುಗನೂ ಅಷ್ಟೇ, 5 ವರ್ಷದ ಹಿಂದೆ ಅವನು ಲವ್ ಮಾಡ್ತಾ ಇರ್ತಾನೆ, ಒಂದೇ ಕ್ಲಾಸ್ಮೇಟ್ ಇವರು. ಬಟ್ ಆ ಹಾಸನ್ ಹುಡುಗಂಗೂ ಗೊತ್ತಿರಲ್ಲ ಇವನಿಗೊಬ್ಬ ಲವರ್ ಇದ್ದಾನೆ ಅಂತ. ಅವನು ಯಾವಾಗ ಮದುವೆ ದಿನ ಇವಳು ಓಡ್ ಬಂದ್ಬಿಡ್ತಾಳೆ, ಆವತ್ತೇ ಗೊತ್ತಾಗಿದ್ದು ಹಾಸನ್ ಹುಡುಗಂಗೂ ಇದು ಒಂದು ಲವರ್ ಇದ್ದಾನೆ ಅವಳಿಗೆ, ನನಗೆ ಮುಂಚೆನೇ ನನ್ನ ಲೈಫಲ್ಲಿ ಆಟ ಆಡಿದ್ದಾಳೆ ಅಂತ ಆ ಹುಡುಗಂಗೂ ಅವಾಗಲೇ ಗೊತ್ತಾಗಿರೋದು. ಈ ಹುಡುಗಿ ತಾಯಿನೇ ಆ ಹುಡುಗನ ಜೊತೆ ತುಪಾಕಿ ಶಿವನ ಜೊತೆ ಕಳಿಸಿ, ನನಗೂ ನಿನಗೂ ಸಂಬಂಧ ಇಲ್ಲ ಅಂತ ಕಳಿಸಿ ಹೋಗಿರ್ತಾಳೆ ಮನೆಗೆ. ಆ ವಿಚಾರನೂ ನಮ್ಗೆ ಯಾವತ್ತೂ ಹೇಳಿಲ್ಲ ಅವಳು, ಯಾರು ಹುಡುಗಿ ತಾಯಿನು. ಅದು ಹೋದಾದ್ಮೇಲೆ 10 ತಿಂಗಳಿಂದ 1 ವರ್ಷ ಆ ಶಿವನ ಜೊತೆ ಸಂಸಾರ ಮಾಡಿರ್ತಾಳೆ ಬೆಂಗಳೂರು RR ನಗರದಲ್ಲಿ ಬಾಡಿಗೆ ಮನೆಯಲ್ಲಿ. SLNT ಅಂಗಡಿ ಅಂತಿದೆ, ಟೀ ಸ್ಟಾಲ್. ಅಲ್ಲಿ ವಾಟ್ರ್ ಬಾಟ್ಲು ತಗೊಳ್ಳೋಕ್ಕೆ ಇಳಿತೀನಿ ನಾನು. ಆ ವಾಟ್ರ್ ಬಾಟ್ಲು ತಗೊಳ್ಳೋ ಇಳಿಯೋ ಸಮಯದಲ್ಲಿ ನಾನು ವಾಟ್ರ್ ಬಾಟ್ಲು ತರೋದ್ರೊಳಗಡೆ ನನ್ನ ಕಾರಿಂದ ಮುಂದೆ ಒಂದು ಮಾರುತಿ ಸುಜುಕಿ ಬ್ರೀಜಾ ಗಾಡಿ ಬರುತ್ತೆ, ಅದರಲ್ಲಿ ನಂಬರ್ ಪ್ಲೇಟ್ ಇಲ್ಲ. ಇವರು ಫಸ್ಟೇ ಫೋನ್ ಮಾಡಿ ಅವನಿಗೆ ಹೇಳಿದಾಳೆ, ಎಲ್ಲ ಪ್ರೀ ಪ್ಲ್ಯಾನ್ ಇದು. ಹಾಂ, ಇವರು ದುಡ್ಡು ಮಾಡೋಕೆ ಮಾಡೋರೋ ಇಲ್ಲ ಏನು ಮಾಡ್ಬೇಕು ಮಾಡೋರೋ ನನಗೂ ಗೊತ್ತಿಲ್ಲ. ಬಟ್ ಇದೆಲ್ಲ ನೋಡಿದ್ರಾಗ ನಮ್ಗೆ ಅನ್ನಿಸ್ತದೆ ಇವರೆಲ್ಲ ಮದುವೆ ಮೂಮೆಂಟಿಂಗಲ್ಲಿ ಓಡೋಗೊಂಡೋಗೋದು. ನೀರು ತಂದಾದಮೇಲೆ ಆ ಕಾರಿಂದ ನನ್ನ ಕಾರಿಂದ ಆ ಕಾರಿಗೆ ಜಂಪ್ ಆಗ್ತಾಳೆ. ಹಾಂ, ಆ ಹೊಂಟೋಗ್ತಾಳೆ. ನನಗೂ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ನಾನು ಸುಮ್ಮನೆ ಕೂತ್ಕೊಬಿಡ್ತೀನಿ. ಆಮೇಲೆ ನಮ್ಮ ಬಾವರ್ಗೆ ಹೇಳ್ತೀನಿ ಈ ಥರ ಆಯಿತು ಅಂತ. ಆಮೇಲೆ ಅವ್ರ ತಂದೆ ತಾಯಿಗೂ ವಿಷಯ ಮುಟ್ಟಿಸ್ತೀನಿ. ಅವ್ರು ಹೇಳ್ತಾರೆ ಅವಾಗ, ಯಾರಪ್ಪ ನಾನು ಇವು ಅವನೇ ಮಾಡಿರೋದು ಅವನೇ ಮಾಡಿರೋದು ಅಂತ. ಯಾರು ಅದು ಅಂತಂದ ಕೇಳಿದಾಗ ಶಿವ ಅಂತ ಅಂದ್ಬಿಟ್ಟು ಅಂದ. ಯಾವ ಶಿವ? ಫಸ್ಟೇ ಹಿಂಗೆ ಆಗಿತ್ತು, ಮದುವೆ ಆಯ್ತು, ಲವ್ ಮ್ಯಾರೇಜ್ ಅಂದ್ಬಿಟ್ಟು ಧರ್ಮಸ್ಥಳದಿಂದ ಕರ್ಕೊಂಡು ಹೋಗ್ಬಿಟ್ಟಿದ್ದು. ಅಷ್ಟು ಲವ್ ಮಾಡ್ತಾ ಇದ್ದಂತೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಮಂಡ್ಯದ ಪ್ರತಿನಿಧಿ ಸುನಿಲ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುನಿಲ್, ಇಲ್ಲಿ ಪ್ರಮುಖವಾಗಿ ನೋಡ್ತಾ ಇದ್ವಲ್ಲ, ರಘು, ಶಿವು, ಶಶಿ ಮೂರ್ ಜನರನ್ನ ಬಕ್ರ ಮಾಡಿ ಓಡೋಗಿದ್ದಾಳೆ ಇವಳು. ಮದ್ವೆ ಹೆಸರಲ್ಲಿ, ಪ್ರೀತಿ ಹೆಸರಲ್ಲಿ ಬಕ್ರ ಆಗಿರುವಂಥದ್ದು. ಈಗ ಕೊನೆಯದಾಗಿ ಮದ್ವೆ ಆಗಿದ್ನಲ್ಲ, 24 ಗಂಟೆಯಲ್ಲಿ ಓಡೋದ್ಲಲ್ಲ, ಆ ಶಶಿಗೆ ಗೊತ್ತಿರಲಿಲ್ವಾ ಈಕೆಯ ಹಿನ್ನೆಲೆ? ಈಕೆ ಈ ಹಿಂದೆ ಮದ್ವೆ ಆಗಿದ್ಲು, ಮತ್ತೊಬ್ಬನಿಗೆ ಲವಲ್ ಮೋಸ ಮಾಡಿದ್ಲು, ಏನು ಎತ್ತ ಇದೆ ಇದ್ಯಾವ್ದ್ರ ಬಗ್ಗೆನೂ ಕೂಡ ಗೊತ್ತಿಲ್ದಲೆ ಮದ್ವೆ ಆದ್ನ ಅಥವಾ ಗೊತ್ತಿದ್ದು ಬಕ್ರ ಆದ್ನ ಇವನು?
ಪೃಥ್ವಿ, ಏನು ಅಂತಂದ್ರೆ ಈ ಒಂದು ಪ್ರಕರಣವನ್ನು ನೋಡಿದಾಗ ಈ ಶಶಿ ನೊಂದಂತ ಶಶಿ ಏನೀಗ ಮಾಧ್ಯಮಗಳ ಮುಂದೆ ಬಂದಿದ್ದಾನೆ, ಈತ ಹೇಳುವ ಪ್ರಕಾರ ವೈಷ್ಣವಿ ಕುಟುಂಬ ಏನು ಮೊದಲ ಮದುವೆ ಮುರಿದು ಬಿದ್ದಿತ್ತು ಅನ್ನುವಂತ ಮಾತನ್ನ ಹೇಳುವಂಥದ್ದು. ಅಂದ್ರೆ ರಘು ಜೊತೆ ಮದುವೆ ನಿಶ್ಚಯ ಆಗಿ ಧರ್ಮಸ್ಥಳದಿಂದ ಇನ್ನೊಬ್ಬನನ್ನ ಏನ್ ಲವ್ ಮಾಡ್ತಾ ಇದ್ಲು, ಶಿವು ಜೊತೆ ಏನ್ ಓಡೋಗ್ತಾಳೆ, ಆ ಒಂದು ಕಥೆಯನ್ನ ಮದುವೆ ಮುರಿದು ಬಿದ್ದಿತ್ತು ಹಣದ ವ್ಯವಹಾರದಲ್ಲಿ ಅಂತ ಶಶಿಗೆ ಹೇಳಿರ್ತಾರೆ. ಹೀಗಾಗಿ ಶಶಿ ಕೂಡ ನಂಬ್ಕೊಂಡಿರ್ತಾನೆ ಅದನ್ನ. ಮದುವೆ ನಿಂತಿತ್ತು, ಹೆಣ್ಮಗ್ಳಿಗೆ ಬಾಳನ್ನ ಕೊಟ್ರೆ ನನ್ಗೂ ಕೂಡ ಹೆಣ್ಣು ಸಿಕ್ತಾಗುತ್ತೆ ಅಂತ ಶಶಿ ಕೂಡ ಕರುಣೆಯನ್ನ ತೋರಿಸ್ತಿರ್ತಾನೆ. ಆದ್ರೆ ಅಲ್ಲಿ ಕಥೆಯೇ ಬೇರೆ ಆಗಿರುತ್ತೆ. ರಘು ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಂಡು ಶಿವು ಜೊತೆ ಈಕೆ ಪರಾರಿ ಆಗಿರ್ತಾಳೆ. ಅಂದ್ರೆ ಮದುವೆ ದಿನನೇ ಪರಾರಿಯಾಗಿ ಶಿವು ಜೊತೆ ಮದುವೆ ಆಗಿರ್ತಾಳೆ. ಇದಾದ ಬಳಿಕ ಶಿವು ಜೊತೆ ಸಂಸಾರವನ್ನ ಮಾಡಿಕೊಂಡಿದ್ರು ಕೂಡ ವೈಷ್ಣವಿ ಶಶಿ ಜೊತೆ ಕಮಿಟ್ ಆಗುವಂತದ್ದು. ಅಂದ್ರೆ ಪ್ರೀತಿ ಪ್ರೇಮ ಅಂತ ಶಶಿ ಜೊತೆ ಕಮಿಟ್ ಆಗ್ತಾಳೆ. ಶಶಿ ಒಂದಷ್ಟು ಹಣಕಾಸಿನಲ್ಲಿ ಚೆನ್ನಾಗಿರ್ತಾನೆ. ಹೀಗಾಗಿ ಶಶಿ ಬಳಿ 15 ಲಕ್ಷಕ್ಕೂ ಹೆಚ್ಚು ಆತನಿಂದ ಹಣವನ್ನ ಪಡೆದುಕೊಂಡಿರುವಂತದ್ದು, ಸಹಾಯವನ್ನ ಪಡೆದುಕೊಂಡಿರುವಂತದ್ದು. ಇಡೀ ಕುಟುಂಬ ಅಂದ್ರೆ ವೈಷ್ಣವಿ ಕುಟುಂಬಕ್ಕೂ ಕೂಡ ಗೊತ್ತಿರುತ್ತೆ. ಶಶಿ ವೈಷ್ಣವಿ ಕುಟುಂಬಕ್ಕೂ ಕೂಡ ಹತ್ರವಾಗಿರ್ತಾನೆ. ಅವ್ರ ಮನೆಯಲ್ಲಿ ಆಗು ಹೋಗುಗಳಿಗೆ ಆತ ಸ್ಪಂದಿಸ್ತಾ ಇರ್ತಾನೆ. ಹೀಗಿದ್ದಾಗ ಏನು ವೈಷ್ಣವಿ ತಾಯಿ ಕೂಡ ಹೇಳ್ತಾರೆ, ಮಗಳ ಮದುವೆ ಧರ್ಮಸ್ಥಳದಲ್ಲಿ ಮುರಿದು ಬಿದ್ದಿತ್ತು ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ವೈಷ್ಣವಿ ಓಡೋಗಿರುವಂತದ್ದು. ಈ ಕಥೆಯನ್ನ ನಂಬಂತ ಶಶಿ ಆಕೆಯನ್ನ ಅಂದ್ರೆ ಕಳೆದ ತಿಂಗಳು 24ನೇ ತಾರೀಕು ಆದಿ ಚುಂಚನಗಿರಿನಲ್ಲಿ ಶಶಿ ಮದುವೆ ಆಗುವಂತದ್ದು. ಮದುವೆ ಆದ ಬಳಿಕ ಬರೀ ಇವತ್ತು 12 ಗಂಟೆನಲ್ಲಿ ಮದುವೆ ಆಗಿದೆ. ಮರುದಿನ 12 ಗಂಟೆಗೆ ಈಕೆ ಎಸ್ಕೇಪ್ ಆಗಿ ಮತ್ತೆ ಶಿವು ಜೊತೆ ಓಡೋಗುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಮದುವೆಗೆ ಸಾಕಷ್ಟು ಖರ್ಚನ್ನ ಶಶಿ ಮಾಡಿರ್ತಾನೆ. ಜೊತೆಗೆ ಆಕೆಗೆ ಬಂಗಾರದ ಆಭರಣಗಳು 100 ಗ್ರಾಮ್ಗೂ ಹೆಚ್ಚು ಆಭರಣಗಳನ್ನ ಕೊಟ್ಟಿದ್ದೀನಿ ಅಂತ ಶಶಿ ಹೇಳ್ತಾ ಇರುವಂತದ್ದು. ಇದರ ಜೊತೆಗೆ ಒಂದಷ್ಟು ಹಣಕಾಸನ್ನ ಕೂಡ ಆಕೆ ತೆಗೆದುಕೊಂಡು ಹೋಗಿದ್ದಾಳೆ ಅನ್ನುವಂತ ಮಾತನ್ನ ಶಶಿ ಹೇಳ್ತಾ ಇರುವಂತದ್ದು. ಹೀಗಾಗಿ ನೊಂದ ಶಶಿ ಈಗ ಬೇರೆ ಯಾರಿಗೂ ಕೂಡ ಈ ರೀತಿ ಆಗ್ಬಾರ್ದು, ಈಕೆ ಹಣಕ್ಕಾಗಿ ಶಿವು ಮತ್ತು ವೈಷ್ಣವಿ ಇಬ್ರು ಕೂಡ ಪ್ಲಾನ್ ಮಾಡ್ಕೊಂಡು ಈ ರೀತಿ ಮದುವೆ ಆಗುವಂತದ್ದು, ಮದುವೆ ಆದ ಬಳಿಕ ಎಸ್ಕೇಪ್ ಆಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಆರೋಪವನ್ನ ಮಾಡ್ತಾ ಇರುವಂತದ್ದು ಪೃಥ್ವಿ.
ಓಕೆ, ಧನ್ಯವಾದ ಸುನಿಲ್ ನಿಮ್ಮೆಲ್ಲ ಮಾಹಿತಿಗಾಗಿ. ರಾಜ್ಯ ಕಾಂಗ್ರೆಸ್ನಲ್ಲಿ ನಿಲ್ಲದ ಕುರ್ಚಿ ಕದನ. ಒಂದು ಸಿಎಂ ಕುರ್ಚಿಗೋಸ್ಕರ, ಮತ್ತೊಂದು ಕೆಪಿಸಿಸಿ ಕುರ್ಚಿಗೋಸ್ಕರ, ಎರಡು ಬಣಗಳ ನಡುವೆ ಜೋರಾಗಿ ತಿಕ್ಕಾಟ ನಡೀತಾನೆ ಇದೆ. ಅದಕ್ಕೋಸ್ಕರನೇ ಆ ಬಣದವರು ಈ ಬಣದವರು ಇಬ್ಬರೂ ಕೂಡ ಹೋಗಿ ಬಂದು ದೆಹಲಿಗೆ ಲಾಬಿಯನ್ನ ಮಾಡ್ತಾನೆ ಇದ್ದಾರೆ, ದೂರುಗಳನ್ನ ಸಲ್ಲಿಸ್ತಾನೆ ಇದ್ದಾರೆ. ಆದ್ರೆ ಪ್ರಬುದ್ಧ ರಾಜಕೀಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದಿಬೀದಿ ರಂಪಾಟವನ್ನ ಮಾಡ್ತಾ ಇಲ್ಲ, ಹೈಕಮಾಂಡ್ ಹತ್ರ ಹೋಗ್ಬಿಟ್ಟು ತಮ್ಮ ಬೇಡಿಕೆಗಳನ್ನ ಇಡ್ತಾ ಇರುವಂತದ್ದು. ಇನ್ನ ಆಲ್ಮೋಸ್ಟ್ 3 ತಿಂಗಳ ಬಳಿಕ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗ್ತಾ ಇದ್ದಾರೆ. 3 ದಿನಗಳ ಕಾಲ ದೆಹಲಿಯಲ್ಲೇ ಇರ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಈ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾ ಇದ್ದಾರೆ. ಪ್ರಮುಖ 4 ಅಜೆಂಡಾಗಳನ್ನ ಇಟ್ಕೊಂಡು ಸಿದ್ದರಾಮಯ್ಯನವರು ಈ ಬಾರಿ ದೆಹಲಿಗೆ ಹೋಗ್ತಾ ಇರುವಂತದ್ದು. ಈ ಬಾರಿ ಇನ್ನಷ್ಟು ಸ್ಟ್ರಾಂಗ್ ಆಗಿ ಹೋಗ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು ದೆಹಲಿಗೆ. Because ಈ ಹಿಂದೆ ಹೋಗುವಂತ ಸಂದರ್ಭದಲ್ಲಿ ಮೂಡ ಅಕ್ರಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರ ಮೇಲೆ ಆರೋಪಗಳೆಲ್ಲವೂ ಕೂಡ ಇದ್ವು. ಸೊ ಹೀಗಾಗಿ ಅಷ್ಟು ದೊಡ್ಡ ಪ್ರಭಾವವನ್ನ ಬೀರ್ಲಿಕ್ಕೆ ಆಗಿರಲಿಲ್ಲ. ಬಟ್ ಈಗ ತುಂಬಾ ಪ್ರಭಾವಿಯಾಗಿ ಪ್ರಬಲರಾಗಿ ಒಂದು ಕೈ ಮೇಲುಗೈ ಹಾಕೊಂಡೆ ಹೋಗ್ತಾ ಇರುವಂತದ್ದು ಸಿದ್ದರಾಮಯ್ಯನವರು. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ ಪ್ರತ್ಯೇಕ ಮೀಟಿಂಗ್ ಅನ್ನ ಮಾಡಲಿದ್ದಾರಂತೆ. ಕರ್ನಾಟಕ ಭವನ ಉದ್ಘಾಟನೆ ನೆಪದಲ್ಲಿ ಮೀಟಿಂಗ್ ಅನ್ನ ಮಾಡಲಿದ್ದಾರೆ. ಪವರ್ ಶೇರಿಂಗ್, ಕೆಪಿಸಿಸಿ ಅಧ್ಯಕ್ಷತೆ ಬಗ್ಗೆ ಚರ್ಚೆಯನ್ನ ಮಾಡಲಿದ್ದಾರೆ. ಅಧ್ಯಕ್ಷರ ಬದಲಾವಣೆಯ ಬಗ್ಗೆ, ಸಂಪುಟ ಪುನರ್ರಚನೆ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡುವಂತ ಸಾಧ್ಯತೆ ಇದೆ. ಅದರ ಜೊತೆಗೆ ಹನಿ ಟ್ರ್ಯಾಪ್ ಕೋಲಾಹಲದ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕೊಡ್ಲಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹೈಕಮಾಂಡ್ಗೆ ಇದೆಲ್ಲದ್ರ ಬಗ್ಗೆನೂ ಕೂಡ ಸಂಪೂರ್ಣವಾದಂತ ಮಾಹಿತಿಯ ಜೊತೆಗೆ ಬೇಡಿಕೆಯನ್ನ ಇಡಲಿದ್ದಾರೆ. ನಾಲ್ವರು MLCಗಳ ನಾಮನಿರ್ದೇಶನದ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡಲಿದ್ದಾರೆ. ಯಾರನ್ನ ನೇಮಕ ಮಾಡಬೇಕು, ಏನು ಎತ್ತ ಅಂತ. ಸೊ ಈ ಬಾರಿಯ ಸಿದ್ದರಾಮಯ್ಯನವರ ಒಂದು ದೆಹಲಿಯ ಪ್ರವಾಸ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂಥದ್ದು. ಯಾಕೆಂದ್ರೆ ಸಿದ್ದರಾಮಯ್ಯನವರೇ ಬದಲಾವಣೆ ಆಗ್ತಾರೆ, ಅದರ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಆಗ್ತಾರೆ, ಸಂಪುಟ ಪುನರ್ರಚನೆ ಆಗುತ್ತೆ. ಈ ಪ್ರಮುಖ ಮೂರು ವಿಚಾರಗಳು ಚರ್ಚೆ ಆಗ್ತಾ ಇದ್ವು. ಸೊ ಹೀಗಾಗಿ ಈ ಬಾರಿ ದೆಹಲಿಗೆ ಹೋಗಿ ಬಂದ ಬಳಿಕ ಸಿದ್ದರಾಮಯ್ಯನವರ ಒಂದು ಕುರ್ಚಿಯ ಗಟ್ಟಿ ಸಂದೇಶ ಏನಾದರೂ ಹೊರಗೆ ಬರುತ್ತಾ ಕಾದ್ ನೋಡ್ಬೇಕಾಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಇಲ್ಲಿ ಪ್ರಮುಖವಾಗಿ ನಾವು ನೋಡೋದಾದ್ರೆ ಮೂರು ವಿಚಾರಗಳು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು ಕಾಂಗ್ರೆಸ್ ವಲಯದಲ್ಲಿ, ಹಾಗೆ ರಾಜ್ಯದ ಜನಕ್ಕೂ ಕೂಡ ಇರುವಂತ ಕುತೂಹಲ. ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರ ಅಂದ್ರೆ ಸಿಎಂ ಕುರ್ಚಿ ಬದಲಾಗುತ್ತಾ, ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಆಗ್ತಾರಾ, ಸಂಪುಟ ಪುನರ್ರಚನೆ ಆಗುತ್ತಾ, ಮತ್ತು ಒಂದ್ ಕಡೆ ಹನಿ ಟ್ರ್ಯಾಪ್ ವಿಚಾರನೂ ಕೂಡ ದೊಡ್ಡ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಇದೆಲ್ಲದ್ರ ಬಗ್ಗೆನೂ ಕೂಡ ಸಿದ್ದರಾಮಯ್ಯನವರು ಏನ್ ಮಾಹಿತಿಯನ್ನ ಕೊಡುವಂತ ಸಾಧ್ಯತೆ ಇದೆ, ಇದಕ್ಕೆ ಗ್ರೀನ್ ಸಿಗ್ನಲ್ ಸಿಗ್ಬೋದು, ಹೈಕಮಾಂಡ್ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಚರ್ಚೆಯನ್ನ ಮಾಡಬಹುದು ಅಂತ?
ಪೃಥ್ವಿರಾಜ್, ಹಲವು ದಿನಗಳಿಂದ ಮುಖ್ಯಮಂತ್ರಿಗಳು ಎಲ್ಲೂ ಕೂಡ ಹೋಗಿರಲಿಲ್ಲ. ಈಗ ದೆಹಲಿ ಪ್ರವಾಸವನ್ನು ಕೈಗೊಳ್ತಾ ಇದ್ದಾರೆ. ಅತ್ಯಂತ ಮಹತ್ವವನ್ನು ಪಡ್ಕೊಂಡಿದೆ. ಅವರು ಕಾಲು ನೋವಿನಿಂದಾಗಿ ಎಲ್ಲೂ ಕೂಡ ಹೋಗ್ತಾ ಇರಲಿಲ್ಲ. ಇವಾಗ ದೆಹಲಿಗೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯನ್ನ ಮಾಡ್ತಿದ್ದಾರೆ. 3 ದಿನಗಳ ಪ್ರವಾಸದಲ್ಲಿ ಒಂದು ಸರ್ಕಾರಿ ಕಾರ್ಯಕ್ರಮ ಇವತ್ತು, ಮತ್ತೆ ನಾಳೆ ನಾಡಿದ್ದು ದೆಹಲಿಯಲ್ಲೂ ಕೂಡ ವಾಸ್ತವ್ಯವನ್ನು ಹೂಡ್ತಾ ಇದ್ದಾರೆ. ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯನ್ನ ಮಾಡೋದ್ರ ಮುಖಾಂತರವಾಗಿ ರಾಜ್ಯದ ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡುವಂತ ನಿಟ್ಟಿನಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಮುಂದಾಗಿರುವಂತದ್ದು. ಒಂದು ಹನಿ ಟ್ರಾಪ್ ಅನ್ನುವಂಥ ವಿಚಾರ ದೊಡ್ಡ ಮಟ್ಟದಲ್ಲಿ ಅಲ್ಲೋಲ ಕಲ್ಲೋಲ ನಿರ್ಮಾಣ ಆಗಿತ್ತು. ಮತ್ತೆ ACC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಮುಖ್ಯಮಂತ್ರಿಗಳನ್ನ ಭೇಟಿಯನ್ನ ಮಾಡಿ ಆರೋಗ್ಯ ವಿಚಾರಣೆ ನೆಪದಲ್ಲಿ ಬಂದು ಅದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದ್ರು. ಮತ್ತೆ ಅದ್ರ ಬಗ್ಗೆ ಎಲ್ಲ ಒಂದ್ ಕಡೆ ಅಸಮಾಧಾನ ಕೂಡ ಹೊರ ಹಾಕಿದ್ರು ಖರ್ಗೆ ಅವರು. ಈಗ ಮುಖ್ಯಮಂತ್ರಿಗಳು ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಬೇರೆ ಬೇರೆ ರಾಹುಲ್ ಗಾಂಧಿ ಅವರನ್ನ ಭೇಟಿಯನ್ನ ಮಾಡೋದಂತ ಸಂದರ್ಭದಲ್ಲಿ ಈ ಒಂದು ವಿಚಾರವಾಗಿ ಯಾವ ರೀತಿ ಈಗಾಗಲೇ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈ ಒಂದು ವಿಚಾರ ಸದ್ದವನ್ನ ಮಾಡಿತ್ತು. ಹೀಗಾಗಿ ಇಂತಹ ವಿಚಾರದಲ್ಲಿ ಸಿಐಡಿ ತನಿಖೆಯನ್ನು ರಾಜ್ಯ ಸರ್ಕಾರ ವಹಿಸಿದೆ. ಅಂತಹ ಸಂದರ್ಭದಲ್ಲಿ ಅದರ ಒಂದಷ್ಟು ವಿಚಾರಗಳ ಬಗ್ಗೆ ಇಲ್ಲ ಒಂದ್ ಕಡೆ ರಾಹುಲ್ ಗಾಂಧಿ ಅವರಿಗೆ ಮನವರಿಕೆ ಮಾಡಿಕೊಡುವಂತ ನಿಟ್ಟಿನಲ್ಲಿ ಕೂಡ ಮುಖ್ಯಮಂತ್ರಿಗಳು ಮುಂದಾಗಿರುವಂತದ್ದು. ಅದ್ರ ಜೊತೆಗೆ ಈಗಾಗಲೇ ಸಚಿವ ಸಂಪುಟ ಪುನರಚನೆ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆ ಒಂದಷ್ಟು ಜನ ಸಚಿವರುಗಳನ್ನ ಕೈ ಬಿಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದ್ರು ಕೂಡ ಅದ್ರ ಬಗ್ಗೆ ಅಂತಿಮವಾದ ತೀರ್ಮಾನ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಕೂಡ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿರಲಿಲ್ಲ. ಹೀಗಾಗಿ ಇವತ್ತು ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರ ಭೇಟಿ ಮಾಡಿದ ಸಂದರ್ಭದಲ್ಲಿ ಯಾರೆಲ್ಲ ಒಂದ್ ರೀತಿ ಅಸಮರ್ಥ ಸಚಿವರು ಅಂದ್ರೆ ಈಗಾಗಲೇ ಸರಿಯಾಗಿ ಇಲಾಖೆಯನ್ನು ನಿಭಾಯಿಸಿರುವಂತದ್ದು ಮತ್ತು ಸರ್ಕಾರಕ್ಕೆ ಒಂದು ರೀತಿ ಮುಜುಗರ ತರುವಂತ ನಿಟ್ಟಿನಲ್ಲಿ ನಡವಳಿಕೆ ತೋರ್ತಾ ಇದ್ದಾರೆ. ಅಂತ ಸಚಿವರನ್ನ ಕೈ ಬಿಡುವಂತ ನಿಟ್ಟಿನಲ್ಲಿ ಮತ್ತೆ ಬೇರೊಬ್ಬರ ಶಾಸಕರಿಗೆ ಅವಕಾಶ ಮಾಡಿಕೊಡುವಂತ ನಿಟ್ಟಿನಲ್ಲಿ ಅವರ ಬಗ್ಗೆ ಹೈಕಮಾಂಡ್ ನಾಯಕರ ಜೊತೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಮತ್ತೆ ನಾಲ್ಕು ಸ್ಥಾನಗಳಿಗೆ ನಾಮನಿರ್ದೇಶನ ಮಾಡುವಂತ ನಿಟ್ಟಿನಲ್ಲಿ ಯಾವ ಸಮುದಾಯಗಳಿಗೆ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥದ್ದು ಈಗಾಗಲೇ ಪಕ್ಷದಲ್ಲೇ ಹಿರಿಯ ನಾಯಕರು ದೊಡ್ಡ ಮಟ್ಟದಲ್ಲಿ ಒಂದಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವಾಗ ಹೀಗಾಗಿ ಹಿರಿಯರಿಗೆ ಕೊಡಬೇಕಾ ಅಥವಾ ಪಕ್ಷದ ಕಾರ್ಯಕರ್ತರಿಗೆ ಕೊಡಬೇಕಾ ಅಥವಾ ಯಾವ ಸಮುದಾಯದವರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಇವತ್ತು ಮುಖ್ಯಮಂತ್ರಿಗಳು ತೀರ್ಮಾನ ಮಾಡುವಂತ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಒಂದ್ ಕಡೆ DCM DK Shivakumar ಮುಖ್ಯಮಂತ್ರಿ ಆಗೇನೆ ತಮ್ಮ ಅವಕಾಶವನ್ನ ಅಂದ್ರೆ ಕೆಪಿಸಿಸಿ ಅಧ್ಯಕ್ಷ ಪಟ್ಟವನ್ನ ಬಿಟ್ಕೊಡುವಂತ ನಿಟ್ಟಿನಲ್ಲಿ ಕೂಡ ಆಲೋಚನೆಯನ್ನ ಮಾಡಿದ್ದಾರೆ. ಮತ್ತೆ ಇದ್ರ ವಿಚಾರವಾಗಿ ಹೈಕಮಾಂಡ್ ನಾಯಕರಿಗೂ ಕೂಡ ಗಮನಕ್ಕೆ ತಂದಿದ್ದಾರೆ. ಆದ್ರೆ ಇಂತಹ ಸಂದರ್ಭದಲ್ಲಿ ಇನ್ನೊಂದ್ ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಅಧಿಕಾರವನ್ನು ಬಿಟ್ಕೊಡ್ಬೇಕು, ಆದ್ರೆ ಹೈಕಮಾಂಡ್ ನಾಯಕರು ಇನ್ನೂ ಕೂಡ ಅದ್ರ ಬಗ್ಗೆ ಆಸಕ್ತಿಯನ್ನು ವಹಿಸಿಲ್ಲ. ಈಗಾಗಲೇ DK Shivakumar ಅವರು ಹಲವು ಬಾರಿ ಸೋನಿಯಾ ಗಾಂಧಿ ಮತ್ತೆ ಪ್ರಿಯಾಂಕಾ ಗಾಂಧಿ ಅವರನ್ನ ಭೇಟಿಯನ್ನು ಮಾಡುವಂತ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಸೋನಿಯಾ ಗಾಂಧಿ ಅವರ ಅನುಮತಿ ಇನ್ನೂ ಕೂಡ DK Shivakumar ಅವರಿಗೆ ಲಭ್ಯವಾಗಿಲ್ಲ. ಹೀಗಾಗಿ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಏನ್ ಹೇಳ್ತಾರೆ ಅನ್ನೋ ಒಂದು ಸಂದೇಶದ ಮೇರೆಗೆ ಮುಖ್ಯಮಂತ್ರಿಗಳ ಅಧಿಕಾರದ ಅಂದ್ರೆ ಪವರ್ ಶೇರಿಂಗ್ ಅನ್ನೋ ಒಂದು ವಿಚಾರ ನಿರ್ಧಾರ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲ ಒಂದ್ ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರವಾಗಿ ರಾಹುಲ್ ಗಾಂಧಿ ಅವರು ಇದ್ದಾರೆ ಅನ್ನೋದ್ರ ಬಗ್ಗೆ ಹೇಳಲಾಗ್ತಾ ಇದೆ. ಹೀಗಾಗಿ ರಾಹುಲ್ ಗಾಂಧಿ ಅವರು ಭೇಟಿ ಮಾಡಿದಂತ ಸಂದರ್ಭದಲ್ಲೂ ಕೂಡ ಮುಖ್ಯಮಂತ್ರಿಗಳಿಗೆ ಈ ಒಂದು ಪವರ್ ಶೇರಿಂಗ್ ಅನ್ನೋ ಒಂದು ಅಧಿಕಾರ ಹಂಚಿಕೆ ಅನ್ನೋ ಒಂದು ವಿಚಾರ ಚರ್ಚೆ ಆದ್ರೂ ಕೂಡ ಎಲ್ಲ ಒಂದ್ ಕಡೆ DCM DK Shivakumar ಅವರಿಗೆ ಬಿಟ್ಕೊಡುವಂತ ವಿಚಾರದಲ್ಲಿ ರಾಹುಲ್ ಗಾಂಧಿ ಅವರು ಯಾವುದೇ ರೀತಿಯಂತ ಮನಸ್ಸನ್ನ ಮಾಡಲ್ಲ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಹೀಗಾಗಿ ಇವತ್ತು ಮುಖ್ಯಮಂತ್ರಿ ಭೇಟಿ ಮಾಡಿದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಏನ್ ಹೇಳ್ತಾರೆ ಈ ಒಂದು ವಿಚಾರವಾಗಿ ಅನ್ನುವಂಥದ್ದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಂಡಿರುವಂತದ್ದು. ಹೀಗಾಗಿ ಒಂದು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಸಂಪುಟ ಪುನರಚನೆ ಮತ್ತೆ ಎಲ್ಲ ಒಂದ್ ಕಡೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ತಮ್ಮ ಆಪ್ತರಿಗೆ ಬಿಟ್ಕೊಡುವಂತ ನಿಟ್ಟಲ್ಲಿ, ಆಪ್ತರಿಗೆ ಕೊಡಿಸುವಂತ ನಿಟ್ಟಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಂತ್ರಗಾರಿಕೆಯನ್ನು ಮಾಡಿದ್ದಾರೆ. ಹೀಗಾಗಿ ಇವತ್ತಿನ ದೆಹಲಿ ಪ್ರವಾಸದ ಸಂದರ್ಭದಲ್ಲಿ ಅದರಲ್ಲಿ ಸಕ್ಸಸ್ ಆಗ್ತಾರಾ ಅನ್ನುವಂಥದ್ದು. ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷಿ ಅವರು ಸತೀಶ್ ಜಾರಕಿಹೊಳಿ ಅಂತ ಹೇಳ್ಬೋದು. ಈಗಾಗಲೇ PW ಸಂಬಂಧಪಟ್ಟಂತೆ ಕಾರ್ಯಕ್ರಮದ ನಿಮಿತ್ತ ಅವರು ದೆಹಲಿಯಲ್ಲಿದ್ದಾರೆ. ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರ ಮುಖಾಂತರವಾಗಿ ಸತೀಶ್ ಜಾರಕಿಹೊಳಿ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ನಾಯಕರ ಭೇಟಿ ಮಾಡಿದ ಸಂದರ್ಭದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಎಲ್ಲೋ ಒಂದ್ ಕಡೆ ಸತೀಶ್ ಜಾರಕಿಹೊಳಿ ಅವರಿಗೆ ಮಾಡಿಕೊಡಿಸುವಂತ ನಿಟ್ಟಲ್ಲಿ ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗಳು ಅಂತಿಮವಾದ ನಿರ್ಣಯವನ್ನ ಇವತ್ತೇ ಮಾಡಬಹುದು ಅನ್ನೋದು ಕೂಡ ಈಗಾಗಲೇ ರಾಜ್ಯ ಕಾಂಗ್ರೆಸ್ ವೇದಿಕೆಯಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಹೀಗಾಗಿ ದೆಹಲಿ ಪ್ರವಾಸದ ಸಂದರ್ಭದಲ್ಲಿ ಏನೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಆಗಿ ಅಂತಿಮವಾಗಿ ಮುಖ್ಯಮಂತ್ರಿಗಳು ಯಾವ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಳ್ತಾರೆ ಅಂತ ಕೂಡ ಈಗಾಗಲೇ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಂಡಿರುವಂತದ್ದು. ಪೃಥ್ವಿರಾಜ್.
ನೋಡೋಣ ಕೃಷ್ಣ, ಈ ಬಾರಿಯ ದೆಹಲಿಯ ಭೇಟಿ ಎಷ್ಟರ ಮಟ್ಟಿಗೆ ಫಲಪ್ರದ ಆಗಿರುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ. ವಕ್ಫ್ ತಿದ್ದುಪಡಿ ವಿಧೇಯಕ ಇಂದು ಮಂಡನೆ ಆಗ್ತಾ ಇರುವಂತದ್ದು. ಲೋಕಸಭೆಯಲ್ಲಿ ಇಂದು ಮಂಡಿಸಲಿರುವಂತದ್ದು ಕೇಂದ್ರ ಸರ್ಕಾರ. ಬಿಲ್ ಬಗ್ಗೆ ಚರ್ಚೆಗೆ 8 ಗಂಟೆಗಳ ಕಾಲ ಸಮಯದ ಅವಕಾಶವನ್ನ ಕೂಡ ಮಾಡಿಕೊಡಲಾಗಿದೆ. ಕಳೆದ ವರ್ಷನೂ ಕೂಡ ಮಂಡನೆ ಆಗಿತ್ತು. ಆ ಸಂದರ್ಭದಲ್ಲಿ ವಿಸ್ತೃತವಾಗಿ ಚರ್ಚೆ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಇದನ್ನ ಸಂಸದೀಯ ಮಂಡಳಿಗೆ ಕೊಡಲಾಗಿತ್ತು. JPC ಕಮಿಟಿಯನ್ನ ಕೂಡ ಮಾಡಲಾಗಿತ್ತು. ಅದಾದ್ಮೇಲೆ ಸಾಕಷ್ಟು ಚರ್ಚೆಗಳನ್ನು ಮಾಡಿ ಅದರ ಬಗ್ಗೆ ಅಭಿಪ್ರಾಯವನ್ನ ಸಂಗ್ರಹಿಸಿ ಫೈನಲಿ ಇವತ್ತು ಲೋಕಸಭೆಯಲ್ಲಿ ಮಂಡನೆ ಮಾಡಲಾಗ್ತಾ ಇದೆ. ನಾಳೆ ರಾಜ್ಯಸಭೆಯಲ್ಲಿ ಮಂಡನೆ ಮಾಡಲಾಗುತ್ತೆ. ಮಂಡನೆ ಮಾಡಿದಂತಹ ಸಂದರ್ಭದಲ್ಲಿ ಚರ್ಚೆಗೆ 8 ಗಂಟೆಗಳ ಕಾಲ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇರುವಂತದ್ದು. ಸಾಕಷ್ಟು ಬದಲಾವಣೆಯೊಂದಿಗೆ ಈ ವಕ್ಫ್ ತಿದ್ದುಪಡಿಯ ವಿಧೇಯಕವನ್ನ ಮಂಡಿಸಲಾಗ್ತದೆ. ವಿಪಕ್ಷಗಳಿಂದ ಭಾರಿ ಪ್ರತಿಭಟನೆಗೆ ಕೂಡ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. NDA ಸದಸ್ಯರಿಗೆ ಕಡ್ಡಾಯ ಹಾಜರಾತಿಗೆ ವಿಪ್ ಅನ್ನ ಕೊಡಲಾಗಿದೆ. ಕಡ್ಡಾಯವಾಗಿ ಹಾಜರಾಗಬೇಕು ಅಂತ, ಎಲ್ಲರೂ ಕೂಡ ಇವತ್ತು ವೋಟಿಂಗ್ ನಲ್ಲಿ ಭಾಗಿಯಾಗಬೇಕು ಅಂತ. ಈವನ್ ಕಾಂಗ್ರೆಸ್ ಕೂಡ ತನ್ನ ಸಂಸದರಿಗೆ ವಿಪ್ ಅನ್ನ ಜಾರಿ ಮಾಡಿದೆ. 3 ದಿನಗಳ ಕಾಲ ಚರ್ಚೆಯಲ್ಲಿ ಭಾಗಿಯಾಗಬೇಕು ಅಂತ. ಲೋಕಸಭೆಯಲ್ಲಿ ಅಂಗೀಕಾರ ಆಗುವಂಥದ್ದು ಬಹುತೇಕ ಖಚಿತ, because ಅವರಿಗೆ ಬಹುಮತ ಇರುವಂತ ಕಾರಣಕ್ಕೋಸ್ಕರ. 272 ಈ ಒಂದು ಬಿಲ್ ಪಾಸ್ ಆಗಬೇಕು ಅಂದ್ರೆ ನಂಬರ್ ಬೇಕಾಗಿರುವಂಥದ್ದು ಬಹುಮತದ ಸಂಖ್ಯೆ. ಆದ್ರೆ NDAಗೆ 293 ಸಂಖ್ಯಾಬಲ ಇರುವಂಥದ್ದು. ನಾಳೆ ರಾಜ್ಯಸಭೆಯಲ್ಲಿ ವಕ್ಫ್ ಬಿಲ್ ಮಂಡನೆ ಆಗುತ್ತೆ. ಎರಡೂ ಸದನಗಳಲ್ಲೂ ಕೂಡ ಬಿಲ್ ಪಾಸ್ ಆಗುವಂತ ನಿಶ್ಚಿತ. Because ರಾಜ್ಯಸಭೆಯಲ್ಲೂ ಕೂಡ NDA ಒಕ್ಕೂಟಕ್ಕೆ ಬಹುಮತ ಇರುವಂತ ಕಾರಣಕ್ಕೋಸ್ಕರ ಒಂದ್ ಕಡೆ ಲೋಕಸಭೆ ಮತ್ತು ಒಂದ್ ಕಡೆ ರಾಜ್ಯಸಭೆ ಎರಡೂ ಕಡೆನೂ ಕೂಡ ಈಸಿಯಾಗಿ ಪಾಸ್ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೇಂದ್ರ ಸರ್ಕಾರ ಇದೆ. ಸೊ ಹೀಗಾಗಿ ತನ್ನ ಸಂಸದರಿಗೆ ವಿಪ್ ಅನ್ನ ಜಾರಿ ಮಾಡಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ನ್ಯೂಸ್ ಎಡಿಟರ್ ಆಗಿರುವಂತ ರಾಘವೇಂದ್ರ ಗುಡಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುಡ್ ಮಾರ್ನಿಂಗ್ ಗುಡಿ. ನೋಡ್ತಾ ಇದ್ವಿ, ಇಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತ ವಿಚಾರ. ಕಳೆದ ಒಂದು ವರ್ಷದಿಂದಲೂ ಕೂಡ ಸಾಕಷ್ಟು ಆಕ್ರೋಶ ಪ್ರತಿಭಟನೆಗಳನ್ನ ಕೂಡ ಎದುರಿಸಬೇಕಾಯಿತು ಈ ಒಂದು ತಿದ್ದುಪಡಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅಂದ್ರೆ ಕಾಂಗ್ರೆಸ್ ಸೇರಿದಂತೆ ಮುಸ್ಲಿಮರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಇವತ್ತು ಫೈನಲಿ ಲೋಕಸಭೆಯಲ್ಲಿ ಮಂಡನೆ ಆಗ್ತಾ ಇರುವಂತದ್ದು. ಈ ತಿದ್ದುಪಡಿ ಯಾವ್ಯಾವ ರೀತಿಯಾಗಿದೆ ಮತ್ತೆ ಇದಕ್ಕೆ ಯಾವ ಕಾರಣಕ್ಕೋಸ್ಕರ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ ಅಂತ ಸ್ವಲ್ಪ ಬ್ರೀಫ್ ಮಾಡ್ತಾ ಹೋಗೋದಾದ್ರೆ.
ಪ್ರಮುಖವಾಗಿ ಈ ಒಂದು ಮಸೂದೆಯನ್ನ ಗಮನಿಸೋದಾದ್ರೆ ಪೃಥ್ವಿ, ನಾವು 1995ರಲ್ಲಿ ತಂದಂತ ಅಮೆಂಡ್ಮೆಂಟ್ ಅನ್ನ ಗಮನಿಸಬೇಕಾಗುತ್ತೆ. 1995ರಲ್ಲಿ ಬಂದಂತ ಅಮೆಂಡ್ಮೆಂಟ್ ಸಾಕಷ್ಟು ಪವರ್ ಅನ್ನ ವಕ್ಫ್ ಬೋರ್ಡ್ ಕೊಡ್ತಾ ಇರುತ್ತೆ. ಅದು ಮತ್ತಷ್ಟು ಪವರ್ಫುಲ್ ಆಗಿದ್ದು ಮನಮೋಹನ್ ಸಿಂಗ್ ಅವರ ಸಮಯದಲ್ಲಿ. ಯಾಕಂದ್ರೆ ವಕ್ಫ್ ಟ್ರಿಬ್ಯುನಲ್ ಏನಿದೆ, ಯಾವುದೇ ಒಂದು ರೀತಿಯಾಗಿರ್ತಕ್ಕಂಥ ಕ್ಲೇಮ್ ಅನ್ನ, ಪ್ರಾಪರ್ಟಿ ಮೇಲೆ ಕ್ಲೇಮ್ ಅನ್ನ ವಕ್ಫ್ ಬೋರ್ಡ್ ಮಾಡಿದಂತ ಸಂದರ್ಭದಲ್ಲಿ ಅದನ್ನ ವಕ್ಫ್ ಟ್ರಿಬ್ಯುನಲ್ ಚರ್ಚೆ ಆಗ್ಬೇಕಾಗತ್ತೆ. ಜೊತೆಗೆ ಯಾವ ವ್ಯಕ್ತಿಯ ಆಸ್ತಿಯನ್ನ ಅವರು ಅಲ್ಲಿ ಕ್ಲೇಮ್ ಮಾಡಿರ್ತಾರೆ ಆ ವ್ಯಕ್ತಿ ಫೈಟ್ ಮಾಡ್ಬೇಕಾಗತ್ತೆ, ಇದು ನನಗೆ ಸೇರಿದಂತದ್ದು ಅಂತ ಹೇಳಿ. ಆದ್ರೆ ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಒಂದು ಬಾರಿ ಡಿಸಿಷನ್ ಆದ್ಮೇಲೆ ಬಹುತೇಕವಾಗಿ ಅದನ್ನೇ ಜಾರಿಗೆ ತರುವಂತದ್ದು ಕೂಡ ಇರುವಂತಹ ಒಂದಷ್ಟು ಪವರ್ ಗಳನ್ನ ಆಟೋನಮಸ್ ಆಗಿ ಸಾಕಷ್ಟು ಪವರ್ ಗಳನ್ನ ವಕ್ಫ್ ಬೋರ್ಡ್ಗೆ ಕೊಡಲಾಗಿತ್ತು. ಈ ಕಾರಣದಿಂದಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ವಿ, ಅದು ತಮಿಳುನಾಡಿನ ಒಂದು ಹಳ್ಳಿ ಇರ್ಬೋದು, ಸುಮಾರು 1600 1700 ವರ್ಷಗಳ ಹಿಂದಿನ ದೇವಸ್ಥಾನವೂ ಕೂಡ ವಕ್ಫ್ ಪ್ರಾಪರ್ಟಿ ಸೇರಿದಂತದ್ದು ಅಂತ ಬಂದಂತ ಕ್ಲೇಮ್ಗಳಿರ್ಬೋದು. ಅಥವಾ ಇವತ್ತು ಇತ್ತೀಚೆಗಷ್ಟೇ ಇಲ್ಲಿ ನಾವು ಬೆಂಗಳೂರಲ್ಲಿ ಗಮನಿಸ್ತಾ ಇದ್ವಿ, ವಿಧಾನಸೌಧ ಕೂಡ ವಕ್ಫ್ ಆಸ್ತಿಯಾಗಿರುವಂತದ್ದು, ವಕ್ಫ್ ನ ಆಸ್ತಿ ಮೇಲೆ ಕಟ್ಟಿದ್ದಾರೆ ಅನ್ನುವಂಥದ್ದು. ಜೊತೆಗೆ ದೆಹಲಿಯ ಕೆಂಪು ಕೋಟೆ ಇರ್ಬೋದು ಅಥವಾ ಪಾರ್ಲಿಮೆಂಟ್ ಇರ್ಬೋದು, ಇದು ಕೂಡ ವಕ್ಫ್ ಆಸ್ತಿ ಅಂತ ಹೇಳಿ ಈ ರೀತಿಯಾದಂತಹ ಕ್ಲೇಮ್ಗಳು ಸಾಕಷ್ಟು ಬಾರಿ ನಾವು ಕೇಳಿ ಬರ್ತಾ ಇದ್ವು. ಅದು ವಿವಾದಕ್ಕೂ ಕೂಡ ಕಾರಣ ಆಗಿದ್ದನ್ನ ನೋಡ್ತಾ ಇದ್ವಿ. ಹೀಗಾಗಿ ಒಂದಿಷ್ಟು ಇದರಲ್ಲಿ ಅಮೆಂಡ್ಮೆಂಟ್ ಗಳನ್ನ ತರಬೇಕು, ಅದನ್ನ ಬ್ಯಾಲೆನ್ಸ್ಡ್ ಆಗಿ ಮಾಡಬೇಕು ಅನ್ನುವಂತ ಒತ್ತಡ ಸಾಕಷ್ಟು ಕೇಂದ್ರ ಸರ್ಕಾರದ ಮೇಲೆ ಇತ್ತು. ಇನ್ಫ್ಯಾಕ್ಟ್ ಕೆಲವೊಂದಿಷ್ಟು ಜನ ಅಂತೂ ವಕ್ಫ್ ಬೋರ್ಡ್ ನ ಅವಶ್ಯಕತೆ ಇಲ್ಲ ಅನ್ನುವಷ್ಟು ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ಕೂಡ ಒತ್ತಡವನ್ನ ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾ ಇದ್ರು. ಹೀಗಾಗಿ ಈ ವಕ್ಫ್ ಅಮೆಂಡ್ಮೆಂಟ್ ಅನ್ನ ತರೋದಕ್ಕೆ ಕೇಂದ್ರ ಸರ್ಕಾರ ನಿರ್ಧಾರವನ್ನ ಮಾಡುತ್ತೆ. ಆ ನಿಟ್ಟಿನಲ್ಲಿ ನೀವು ಹೇಳಿದಾಗೆ 2024ರಲ್ಲಿ ಕೂಡ ಆ ಒಂದು ಮಸೂದೆಯನ್ನ ಸಂಸತ್ನಲ್ಲಿ ಮಂಡಿಸ್ತಾರೆ. ಬಳಿಕ ಅದನ್ನ JPCಗೆ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಕಳಿಸಿ ಅಲ್ಲಿ ಸಾಕಷ್ಟು ಚರ್ಚೆಯನ್ನ ಮಾಡ್ಲಾಯ್ತು. ಹಾಗಿದ್ರೆ ಇದರಲ್ಲಿ ಇರ್ತಕ್ಕಂಥ ಪ್ರಮುಖ ಅಂಶಗಳೇನು ಅಂತ ನೋಡೋದಾದ್ರೆ, ಮೊದಲನೇ ಅಂಶವನ್ನ ನಾವಿಲ್ಲಿ ಗಮನಿಸಬೇಕಾಗಿರುವಂತದ್ದು, ಮುಂಚೆಲ್ಲ ಹೇಗಿತ್ತು ಅಂದ್ರೆ ಯಾವ್ದಾದ್ರು ಒಬ್ಬ ವ್ಯಕ್ತಿ ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗ್ತಿದ್ದ ಹಾಗೆ ತನ್ನ ಆಸ್ತಿಯನ್ನ ವಕ್ಫ್ ಬೋರ್ಡ್ಗೆ ದಾನವಾಗಿ ಕೊಡುವಂತಹ ಒಂದಿಷ್ಟು ಪರಿಪಾಠವನ್ನ ಇತ್ತು ಮತ್ತು ಆ ರೀತಿಯಾದಂತಹ ವ್ಯವಸ್ಥೆಗಳು ಕೂಡ ಅದರಲ್ಲಿ ಇತ್ತು. ಆದ್ರೆ ಈಗ ಆ ರೀತಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಕನಿಷ್ಠ ಪಕ್ಷ 5 ವರ್ಷಗಳ ಕಾಲ ಆತ ಇಸ್ಲಾಂ ಧರ್ಮವನ್ನ ಪಾಲಿಸಿರ್ಬೇಕು. ಕನ್ವರ್ಟ್ ಆದ ಬಳಿಕ 5 ವರ್ಷಗಳ ಕಾಲ ಆದ್ರೂ ಆತ ಇಸ್ಲಾಂ ಧರ್ಮವನ್ನ ಪಾಲಿಸಿದ್ರೆ ಮಾತ್ರ ಆತನಿಗೆ ವಕ್ಫ್ ಬೋರ್ಡ್ಗೆ ತನ್ನ ಆಸ್ತಿಯನ್ನ ಕೊಡೋದಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ. ಎರಡನೇ ಪ್ರಮುಖ ಅಂಶ ಅಂದ್ರೆ, ಈಗ ತಂದೆಯ ಆಸ್ತಿಯನ್ನು ಅಥವಾ ಸಂಬಂಧಿಕರ ಆಸ್ತಿಯನ್ನು ವಕ್ಫ್ ಬೋರ್ಡ್ಗೆ ಕೊಡೋ ಹಾಗಿಲ್ಲ. ಬದಲಾಗಿ ಆ ಆಸ್ತಿಯನ್ನ ದಾನ ಕೊಡಬೇಕಿದ್ರೆ ಆ ವ್ಯಕ್ತಿಯ ಹೆಸರಿನಲ್ಲಿ ಅದು ರಿಜಿಸ್ಟರ್ ಕೂಡ ಆಗಿರ್ಬೇಕಾಗತ್ತೆ. ಇದು ಎರಡನೇ ಪ್ರಮುಖ ಅಂಶ. ಮತ್ತೊಂದು ಪ್ರಮುಖ ಅಂಶ ಅಂದ್ರೆ, ವಕ್ಫ್ ಬೋರ್ಡ್ ನ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಮಹಿಳೆಯರ ಪಾತ್ರ ಯಾವುದು ಇರಲಿಲ್ಲ. ಇಷ್ಟು ದಿನಗಳ ಕಾಲ ನಾವು ಏನು ಸುಮಾರು 100 ವರ್ಷಗಳಿಂದನೂ ಕೂಡ ಈ ವಕ್ಫ್ ಕಾನೂನು ಏನಿದೆ ಅದನ್ನು ಗಮನಿಸ್ತಾ ಬಂದ್ರೆ ಮಹಿಳೆಯರಿಗೆ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಪಾತ್ರ ಇರಲಿಲ್ಲ. ಹೀಗಾಗಿ ಈಗ ಮಹಿಳೆಯರಿಗೂ ಕೂಡ ಇಲ್ಲಿ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ. ಮತ್ತೊಂದು ಪ್ರಮುಖವಾಗಿ ಮತ್ತು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇರೋದೇನಂದ್ರೆ, ವಕ್ಫ್ ಬೋರ್ಡ್ ನಲ್ಲಿ ಇಷ್ಟು ದಿನಗಳ ಕಾಲ ಕೇವಲ ಮುಸ್ಲಿಮರಿಗೆ ಮಾತ್ರ ಅಲ್ಲಿ ಅವಕಾಶ ಇತ್ತು. ಆದ್ರೆ ಮುಂಬರುವಂತಹ ಹಂತದಲ್ಲಿ ಈ ಅದರಲ್ಲಿ ಕನಿಷ್ಠ ಪಕ್ಷ ಇಬ್ಬರು ಹಿಂದೂ ಅಥವಾ ಇತರೆ ಧರ್ಮದವರು ಇರ್ಬೇಕಾಗತ್ತೆ, ಇಬ್ಬರು ಮಹಿಳೆಯರು ಕೂಡ ಇರ್ಬೇಕಾಗತ್ತೆ.
Okay
ಜೊತೆಗೆ ಆ ವಕ್ಫ್ ಟ್ರಿಬ್ಯುನಲ್ ಇರತಕ್ಕಂತ ಜಡ್ಜ್ಗಳು ಕೂಡ ಆತ ಮುಸ್ಲಿಮೇ ಆಗಿರ್ಬೇಕು ಅನ್ನುವಂತ ಯಾವುದೇ ಕಾನೂನು ಇಲ್ಲ. ಜಡ್ಜ್ ಆಗಿದ್ರೆ, ನಿವೃತ್ತ ಜಡ್ಜ್ ಆಗಿದ್ರೆ ನಿವೃತ್ತ ಜಡ್ಜ್ ಅಲ್ಲಿ ಬರಬಹುದು. ಜೊತೆಗೆ ವಕ್ಫ್ ಬೋರ್ಡ್ ಕೊಟ್ಟಂತ ಟ್ರಿಬ್ಯುನಲ್ ಏನಿದೆ, ಟ್ರಿಬ್ಯುನಲ್ ಕೊಟ್ಟಂತ ಆದೇಶವನ್ನ ರೆವಿನ್ಯೂ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಅಲ್ಲಿ ಪ್ರಶ್ನೆಯನ್ನ ಮಾಡೋದಕ್ಕೆ ಕೂಡ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ ಈ ಒಂದು ಮಸೂದೆಯಲ್ಲಿ.
okay
ಹೀಗಾಗಿ ಸಾಕಷ್ಟು ಚರ್ಚೆಗೆ ಇದು ಕಾರಣ ಆಗ್ತಾ ಇದೆ. ಇವತ್ತು ಪ್ರಮುಖವಾಗಿ ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಇದೆ, ಅದರ ಅರ್ಥ ಕೂಡ ಸಾಕಷ್ಟು ಜನ ಗಮನಿಸ್ತಾ ಇದ್ರೆ ಅದು ಯಾವ ಪರವಾಗಿ ಇವತ್ತು ನಿಲ್ಲುತ್ತೆ. ಇವತ್ತು ಕಂಪ್ಲೀಟ್ ಆಗಿ ಅದು UPA ಆಗುತ್ತಾ ಅಥವಾ ಇನ್ನೂ ಕೂಡ ಶಿವಸೇನೆಯ ಹಿಂದುತ್ವ ಅಂಶದಲ್ಲಿ ಇದೆಯಾ ಅಂತಕ್ಕಂಥದ್ದು ಕೂಡ ಇವತ್ತು ಸಾಕಷ್ಟು ಗಮನದಲ್ಲಿ ಇರುವಂತದ್ದು.
ನೋಡೋಣ ಯಾವ ರೀತಿಯಾಗಿ ಇದು ಕೋಲಾಹಲವನ್ನ ಎಬ್ಬಿಸುತ್ತೆ ಇವತ್ತು ಅಂತ. Because ಎರಡೂ ಪಕ್ಷದವರು ಕೂಡ ರೆಡಿ ಆಗ್ಬಿಟ್ಟಿದ್ದಾರೆ. ಇಲ್ಲಿ ಪ್ರಮುಖವಾಗಿ ದೊಡ್ಡ ಮಟ್ಟದಲ್ಲಿ ಗದ್ದಲವನ್ನ ಎಬ್ಬಿಸುವಂತ ನಿಟ್ಟಿನಲ್ಲಿ ಸ್ಪೆಷಲಿ ವಿರೋಧ ಪಕ್ಷದವರು ಇನ್ನ ಮಂಡನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಇಲ್ಲಿ ಪಾಸ್ ಮಾಡಿ ರಾಜ್ಯಸಭೆಯಲ್ಲೂ ಕೂಡ ಓಕೆ ಮಾಡಿ ಇದನ್ನ ಕಾನೂನನ್ನ ಮಾಡುವಂತ ನಿಟ್ಟಿನಲ್ಲಿ NDA ಅಂತೂ ಎಲ್ಲಾ ರೀತಿಯಲ್ಲೂ ತಯಾರಿಯನ್ನ ಮಾಡಿಕೊಂಡಿದೆ, ವೇದಿಕೆ ಅಂತೂ ಸಿದ್ಧ ಆಗಿದೆ. 18ನೇ ಆವೃತ್ತಿಯ 14ನೇ IPL ಪಂದ್ಯದಲ್ಲಿ RCB ಮತ್ತು ಗುಜರಾತ್ ಟೀಮ್ ಮುಖಾಮುಖಿ ಆಗ್ತಾ ಇರುವಂಥದ್ದು. ಇವತ್ತು RCB ಫ್ಯಾನ್ಸ್ಗೆ ಹಬ್ಬ, because ತವರಿನಲ್ಲಿ ಮ್ಯಾಚ್ ನಡೀತಾ ಇದೆ. RCB match Chinnaswamy ಸ್ಟೇಡಿಯಂನಲ್ಲಿ. ತವರಿನಾಚೆ ನಡೆದಂತ ಎರಡೂ ಪಂದ್ಯದಲ್ಲೂ ಕೂಡ ಭರ್ಜರಿ ಗೆಲುವನ್ನ ಸಾಧಿಸಿರುವಂತದ್ದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನವರು. ಬೆಂಗಳೂರಲ್ಲೂ ಅಬ್ಬರಿಸಲಿಕ್ಕೆ ರೆಡಿಯಾಗಿದ್ದಾರೆ. ಗುಜರಾತ್ ಟೈಟಾನ್ಸ್ ವಿರುದ್ಧ ಸೆಣಸಾಡ್ಲಿಕ್ಕೆ ಸಿದ್ಧವಾಗಿರುವಂತದ್ದು RCB team. Hat trick ಗೆಲುವಿನ ನಿರೀಕ್ಷೆಯಲ್ಲಿದೆ RCB team. ಒಂಥರ ಕಂಪ್ಲೀಟ್ಲಿ ಬ್ಯಾಲೆನ್ಸ್ಡ್ ಆಗಿ ಕಾಣಿಸ್ತಾ ಇರುವಂತದ್ದು RCB. ಇವತ್ತು ಗೆಲ್ಲುವಂತ ಫೇವ್ರೆಟ್ ತಂಡ ಅಂತ ಕೂಡ ಅನ್ಸ್ಕೊಂಡಿದೆ. ಅದರಲ್ಲೂ ತವರಿನಲ್ಲಿ ನಡೀತಾ ಇರುವಂತಹ ಮ್ಯಾಚ್ ಹಿನ್ನೆಲೆಯಲ್ಲಿ ಸಾಕಷ್ಟು ನಿರೀಕ್ಷೆಗಳಂತೂ ಇದಾವೆ. ಬೆಂಗಳೂರಿನಲ್ಲಿ ಪಂದ್ಯ ಹಿನ್ನೆಲೆಯಲ್ಲಿ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 11 ಗಂಟೆಯವರೆಗೂ ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತಮುತ್ತ ನೋ ಪಾರ್ಕಿಂಗ್ ಇರುತ್ತೆ. ಮ್ಯಾಚ್ ನೋಡ್ಲಿಕ್ಕೆ ಬರುವಂತವರಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ.
ಹಾಗೆ RCB ಅಭಿಮಾನಿಗಳು ತಮ್ಮ ತಂಡಕ್ಕೆ ಶುಭಾಶಯವನ್ನ ಕೋರಿದ್ದಾರೆ. ಯಾರ್ಯಾರು ಯಾವ ರೀತಿಯಾಗಿ ವಿಶ್ ಮಾಡಿದ್ರು ನೋಡೋಣ.
ಇವತ್ತು ಬೆಂಗಳೂರಿನಲ್ಲಿ RCB versus ಗುಜರಾತ್ನ ಒಂದು ಮ್ಯಾಚ್ ನಡೆಯಲಿದೆ. ಸೊ ಮೊದಲನೇ ಬಾರಿಗೆ ಈ ಒಂದು ಆವೃತ್ತಿಯಲ್ಲಿ ಬೆಂಗಳೂರಿನಲ್ಲಿ ಮ್ಯಾಚ್ ನಡೀತಿರುವಂತದ್ದು. ಸೊ ಇವತ್ತು RCB ಫ್ಯಾನ್ಸ್ಗಳಿಗಂತೂ ಒಂದು ರಸದೌತಣ ಅಂತಾನೆ ಹೇಳ್ಬೋದು. ಅನೇಕ RCB ಅಭಿಮಾನಿಗಳು ಒಂದು ಎಕ್ಸೈಟ್ ಆಗಿದ್ದಾರೆ ಈ ಒಂದು ಮ್ಯಾಚ್ ಅನ್ನ ನೋಡೋದಕ್ಕೆ. ಹಾಗಿದ್ರೆ ಅವರೆಲ್ಲ ಎಷ್ಟು ಎಕ್ಸೈಟ್ ಆಗಿದ್ದಾರೆ, ಅವರ ಜೋಶ್ ಹೇಗಿದೆ ಅಂತ ಅವ್ರನ್ನೇ ಕೇಳೋಣ. ಇಲ್ಲಿ ಅನೇಕ ಜನರಿದ್ದಾರೆ, ಇಲ್ಲಿ ಗ್ರೌಂಡ್ ಅಲ್ಲಿ ಆಟ ಆಡೋದಕ್ಕಂತ ಬಂದಿರ್ತಾರೆ. ಅವರು ಕೂಡ ಕ್ರಿಕೆಟ್ ಆಟಗಾರರೇ ಕೂಡ ಹೌದು ಅಂತ ಹೇಳ್ಬೋದು. ಸರ್ ಹೇಳಿ, ಇವತ್ತು RCB match ಇದೆ, ಎಷ್ಟು ಎಕ್ಸೈಟ್ ಆಗಿದ್ದೀರಾ?
Very excited. ಇವತ್ತು RCBಗೆ ಗೆಲ್ಲೇ ಗೆಲ್ಲುತ್ತೆ, ಹೋಪ್ಸ್ ಇಟ್ಕೊಂಡಿದ್ದೀನಿ.
ಓಕೆ, ಯಾರು ಸರ್ ನಿಮ್ ಫೇವ್ರೆಟ್ ಪ್ಲೇಯರ್?
ನಾವು ಕೊಹ್ಲಿ ಇದ್ದಾರೆ.
ಕೊಹ್ಲಿ. ಸೊ ಲಾಸ್ಟ್ ಎರಡು ಮ್ಯಾಚ್ ಅಲ್ಲೂ ಕೂಡ ಕೊಹ್ಲಿ ಅವರು ಒಂದು ಒಳ್ಳೆ ಪ್ರದರ್ಶನ ಕೊಟ್ಟಿದ್ರು. ಈ ಒಂದು ಹೋಮ್ ಟೌನ್ ಅಲ್ಲಿ, ಹೋಮ್ ಪಿಚ್ ಅಲ್ಲಿ ನಡೀತಿರೋದು ಎಷ್ಟು ಇನ್ನೂ ಅವ್ರ ಮೇಲೆ ನಿರೀಕ್ಷೆ ಇದೆ?
ಈ ಸಲ ಆಡ್ಬೋದು, ಹೋಪ್ಸ್ ಇಟ್ಕೊಂಡಿದ್ದೀವಿ.
ಓಕೆ Sir ಹೇಳಿ, ನೀವು ಎಷ್ಟು ನಿಮ್ ಫೇವ್ರೆಟ್ ಪ್ಲೇಯರ್ ಯಾರು ಫಸ್ಟ್?
Thank you.
ಫಿಲ್ ಸಾಲ್ಟು, ಯಾಕಂದರೆ ಈ ಸೀಸನಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ, ಅದಕ್ಕೆ ಅವ್ರು ನಮ್ಗೆ ತುಂಬ ಇಷ್ಟ.
ಓಕೆ, ಸೊ ಇನ್ನ ನಾವ್ ಇನ್ನೊಂದು ನೋಡ್ಬೋದು, ಸಿರಾಜ್ ಅವ್ರು ಮೊದಲು RCBಲೇ ಇದ್ರು, ಈಗ ಫಸ್ಟ್ ಟೈಮ್ ಅವ್ರು RCB ಬಿಟ್ಟು ಹೋಗಿ ಅಪೋಸಿಟ್ ಆಗಿ ಆಡ್ತಿದ್ದಾರೆ.
ಓಕೆ, ಬಿಟ್ಟು ಹೋಗಿದ್ದಾರೆ. ಬಟ್ ಅದು ಇದ್ದಿದ್ರೆ RCBಲಿ ಇದ್ರೆ ಚೆನ್ನಾಗಿರೋದು, ಒಳ್ಳೆ ಬೌಲರ್ ಸಿಕ್ಕಿರೋರು
ಯಾಕಂದ್ರೆ ಅವ್ರಿಗೆ RCB ಬ್ಯಾಟ್ಮನ್ಸ್ ಗಳ ಬಗ್ಗೆ ಕೂಡ ಗೊತ್ತು ಅವ್ರಿಗೆ, ಹಂಗಾಗಿ ಅದು.
ಇತ್ತು. ಹೌದು, ಇದೆ ಇದ್ದಿದ್ರೆ ಚೆನ್ನಾಗಿರೋದು. ನಾವು ಒಳ್ಳೆ ಬೌಲರ್ ಅಂತ ಮಿಸ್ ಮಾಡ್ಕೊಂಡ್ವಿ.
ಓಕೆ ಸರ್ ಹೇಳಿ, ಎಷ್ಟು ಎಕ್ಸೈಟ್ ಆಗಿದ್ದೀರಾ ಇವತ್ತು ನೀವು?
ಮೇಡಮ್, ತುಂಬ ಎಕ್ಸೈಟ್ ಆಗಿದ್ವಿ. ಸ್ಟಾರ್ಟಿಂಗ್ ಎರಡು ಮ್ಯಾಚು RCB win ಆಗಿದೆ. ನೋಡೋಣ, ಯಾಕೆಂದರೆ ಲಾಸ್ಟ್ ಯಾವ ಟೈಮು ಕೂಡ ಯಾವ ಆವೃತ್ತಿಯಲ್ಲೂ ಕೂಡ ಕಪ್ಪು ಹೊಡೆಯೋಕ್ಕಾಗಿಲ್ಲ RCB ಕೈಲಿ. ಈ ಸರಿ ಒಳ್ಳೆ ಹೋಪ್ ಇದೆ, ಒಳ್ಳೆ ಸ್ಟಾರ್ಟ್ ಮಾಡಿದ್ದಾರೆ, ಎರಡು ಮ್ಯಾಚ್ ವಿನ್ ಆಗಿದೆ. ನೋಡೋಣ, ಇದೇ ಥರ ಕಂಟಿನ್ಯೂ ಆದರೆ ಪಕ್ಕ ಕಪ್ಪು ಗೆಲ್ಬೋದು ಈ ಸರಿ.
ಸರ್ ಹೇಳಿ, ಫೇವ್ರೆಟ್ ಪ್ಲೇಯರ್ ಯಾರು?
Virat Kohli madam, Virat king Kohli madam.
Okay, Kohli, king Kohli ಅವರು.
ಮತ್ತು ಇವತ್ತು ಪಡಿಕ್ಕಲ್ ಕ್ಯಾಪ್ಟನ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಮತ್ತು ಭುವನೇಶ್ ಕುಮಾರ್ ಇವತ್ತು ತುಂಬ ಬೌಲಿಂಗ್ ಚೆನ್ನಾಗಿ ಮಾಡ್ತಾರೆ ಅಂತ ನಮ್ಮ ಒಪ್ಪಿದೆ. ಫಸ್ಟ್ ಬ್ಯಾಟಿಂಗ್ ತಗೊಂಡ್ರೆ 190, 200ವರೆಗೂ ಇದು ಮಾಡ್ತಾರೆ. ಇವರು ಗುಜರಾತ್ ಅಷ್ಟೇನು ಪ್ಲೇಯರ್ ಇಲ್ಲ, ಶುಭ್ಮನ್ ಗಿಲ್ ಬಿಟ್ಟರೆ ಯಾರು ಚೆನ್ನಾಗಿ ಆಡಿರಲ್ಲ.
Thank you. ಇದಿಷ್ಟು ಕ್ರಿಕೆಟ್ ಅಭಿಮಾನಿಗಳು ಅಂದ್ರೆ RCB ಅಭಿಮಾನಿಗಳು ಹೇಳುವಂತಹ ಮಾತುಗಳು. ಈಗ ಕಳೆದ ಎರಡು ಮ್ಯಾಚ್ ನಲ್ಲಿ ಇದ್ದಂತಹ ಒಂದು ಒಳ್ಳೆ ಫಾರ್ಮ್ ನಲ್ಲಿ ಇದ್ದಾರೆ RCB. ಇವತ್ತಿಗೂ ಕೂಡ ನಾವು ಅದೇ ನಿರೀಕ್ಷೆಯಲ್ಲಿದ್ದೀವಿ. ನಮ್ಮ ಫೇವ್ರೆಟ್ ಪ್ಲೇಯರ್ಗಳು ಕೂಡ ಅದೇ ಮಟ್ಟಿಗೆ ಆಡ್ತಾರೆ ಅನ್ನುವಂತಹ ನಂಬಿಕೆ ಇದೆ ಅನ್ನುವಂತಹ ಮಾತುಗಳನ್ನ ಹೇಳ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಶ್ರೀನಿವಾಸುಲು ಜೊತೆ ಹಂಸ ಶ್ಯಾಮಲಾ, News18 Bengaluru.